ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಕೈಚೀಲ ಇದು ಅಮಾನವೀಯತೆಯ ಸಂಕೇತ. ಈ ಚೀಲದಲ್ಲಿ ಇರುವುದು ಈ ಚೀಲ ಹಿಡಿದ ವ್ಯಕ್ತಿಯ ಮಗನ ಮೃತದೇಹದ ಬಿಡಿ ಭಾಗಗಳು. ಸುಟ್ಟು ಕರಕಲಾದ ತನ್ನ ಮಗನ ಅಸ್ಥಿಗಳನ್ನ ಹಿಡಿದುಕೊಂಡ ಈ ವ್ಯಕ್ತಿ ಯಲ್ಲಪ್ಪ. ಇವರ ಇಪ್ಪತ್ತು ವರ್ಷದ ಮಗ ಸಣ್ಣಗೌಡ ಗುಂಡ್ಯಗೋಳ ಬೆಳಗಾವಿಯ ನಾವಿಗೆ ಗ್ರಾಮದಲ್ಲಿರುವ ಸ್ನೇಹ ಕಾರ್ಖಾನೆಯಲ್ಲಿ ನಾಲ್ಕು ತಿಂಗಳ ಹಿಂದೆಯಷ್ಟೇ ಹೆಲ್ಪರ್ ಕೆಲಸಕ್ಕೆ ಸೇರಿದ್ದ. ತನ್ನ ಕುಟುಂಬದ ಪಾಲಿಗೆ ಆಸ್ತಿಯಾಗಿದ್ದ ಈ ಯುವಕ ಈಗ ನೋಡಿ ಅಸ್ಥಿಯಾಗಿ ತನ್ನ ತಂದೆಯ ಕೈಚೀಲ ಸೇರುವಂತಾಗಿದೆ. ಈಗ ನೇರವಾಗಿ ವಿಷಯಕ್ಕೆ ಬರ್ತೇನೆ. ಬೆಳಗಾವಿ ತಾಲೂಕಿನ ನಾವಿಗೆ ಗ್ರಾಮದಲ್ಲಿರುವ ಸ್ನೇಹಂ ಕಾರ್ಖಾನೆಯಲ್ಲಿ ಮಂಗಳವಾರ ಅಗ್ನಿ ಅವಘಡ ಸಂಭವಿಸಿತ್ತು. ಇದು ಬುಧವಾರ ಮಧ್ಯಾಹ್ನದವರೆಗೂ ನಿಯಂತ್ರಣಕ್ಕೆ ಬಂದಿರಲಿಲ್ಲ. ಸುಮಾರು ಆರು ಅಗ್ನಿಶಾಮಕ ವಾಹನಗಳು, ಇನ್ನೂರ ಐವತ್ತಕ್ಕೂ ಹೆಚ್ಚು ಅಗ್ನಿಶಾಮಕ ಸಿಬ್ಬಂದಿ ನಿರಂತರ ಶ್ರಮವಹಿಸಿದ್ದರ ಪರಿಣಾಮ ಬೆಂಕಿ ನಂದಿದೆ. ಈ ಬೆಂಕಿಯಲ್ಲಿ ಸುಟ್ಟು ಕರಕಲಾದ ಕಾರ್ಮಿಕನೇ ಇಪ್ಪತ್ತು ವರ್ಷದ ಯಲ್ಲಪ್ಪ ಸಣ್ಣಗೌಡ ಗುಂಡ್ಯಾಗೋಳ. ಮಾನವೀಯತೆಯನ್ನ ಮರೆತ ಬೆಳಗಾವಿಯ ಅಧಿಕಾರಿಗಳು ಪ್ಲಾಸ್ಟಿಕ್ ಚೀಲದಲ್ಲಿ ಮೃತದೇಹದ ಭಾಗಗಳನ್ನ ಹಾಕಿ ತಂದೆಯ ಕೈಗೆ ಕೊಟ್ಟಿದ್ದಾರೆ. ಈ ದೃಶ್ಯವನ್ನ ನೋಡಿದಾಗ ನಿಮ್ಗೇನ್ ಅನಿಸ್ತಿದೆ? ಕರಳು ಕಿತ್ತು ಬರುತ್ತಿಲ್ವೇ? ಹಾಗಿದ್ದರೆ ಆ ತಂದೆಯ ಮನಸ್ಸಿನಲ್ಲಿ ಏನಾಗ್ತಿರಬಹುದು? ತನ್ನ ಮಗನ ಸುಟ್ಟ ದೇಹದ ಅಂಗಾಂಗಗಳನ್ನ ಕೈಯಲ್ಲಿ ಹಿಡಿದುಕೊಂಡು ದಾರಿಯಲ್ಲಿ ನಡೆಯುತ್ತಿರುವ ತಂದೆಯನ್ನ ನೋಡುವಾಗ ನಿಮಗೆ ಮರುಕ ಹುಟ್ಟುತ್ತಿಲ್ಲವೇ? ಇದು ಅಮಾನವೀಯ ಅನಿಸುತ್ತಿಲ್ವೇ? ಹಾಗಾದರೆ ಬೆಳಗಾವಿಯ ಜಿಲ್ಲಾಡಳಿತದ ಈ ಕೃತ್ಯಕ್ಕೆ ನೀವು ಹೇಗೆ ಆಕ್ರೋಶ ವ್ಯಕ್ತಪಡಿಸ್ತೀರಿ? ಮಂಗಳವಾರ ರಾತ್ರಿ ಹತ್ತು ಗಂಟೆಗೆ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಭೀಕರ ಬೆಂಕಿ ಅವಘಡ ಉಂಟಾಗಿತ್ತು. ಫ್ಯಾಕ್ಟರಿಗೆ ಬೆಂಕಿ ಬಿದ್ದಿದೆ ಎಂದು ಗೊತ್ತಾಗುತ್ತಿದ್ದಂತೆಯೇ ಯಲ್ಲಪ್ಪನ ಮನೆಯವರು ಅಲ್ಲಿಗೆ ಓಡೋಡಿ ಬಂದಿದ್ದರು. ಫ್ಯಾಕ್ಟರಿಯ ಲಿಫ್ಟ್ನಲ್ಲಿ ಸಿಲುಕಿದ್ದ ಯಲ್ಲಪ್ಪ ಸಂಪೂರ್ಣ ಸುಟ್ಟು ಕರಕಲಾಗಿದ್ದ. ಬೆಂಕಿಯ ಕೆನ್ನಾಲಿಗೆಗೆ ಬೆಂದು ಹೋಗಿದ್ದ. ಅಲ್ಲಿ ಸಿಕ್ಕಿದ್ದು ಯಲ್ಲಪ್ಪನ ಅಸ್ಥಿಪಂಜರ ಮಾತ್ರ. ಯಲ್ಲಪ್ಪನ ಈ ಸ್ಥಿತಿ ಕಂಡು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಡ್ಯೂಟಿಗೆ ಹೋಗ್ಬರ್ತೀನಿ ಅಂತ ಹೇಳಿ ಹೋದ ಮಗ ಎಂದೂ ಬಾರದ ಲೋಕಕ್ಕೆ ಹೋದ. ತುತ್ತಿನ ಚೀಲ ತುಂಬಿಸಿಕೊಳ್ಳಲು ಚಿಲ್ಲರೆ ಸಂಬಳಕ್ಕೆ ದುಡಿಯುತ್ತಿದ್ದ ಯುವಕ ಸುಟ್ಟು ಕರಕಲಾದ. ಯಾರು ಮಾಡಿದ ತಪ್ಪಿಗೆ ಹದಿಹರೆಯದ ಯುವಕನ ಬದುಕೆ ಬೂದಿಯಾಯಿತು. ಕೋಟಿ ಕನಸುಗಳು ಕಮರಿ ಹೋದವು. ಇವರು ಇಂತಹ ದುಃಖದಲ್ಲಿರುವಾಗಲೇ ಅಲ್ಲಿಯ ಅಧಿಕಾರಿಗಳು ಯಲ್ಲಪ್ಪನ ಅಸ್ಥಿಗಳನ್ನ ಬಾಚಿ ಒಂದು ಚೀಲದಲ್ಲಿ ಹಾಕಿ ತಂದೆಯ ಕೈಗೆ ಕೊಟ್ಟಿದ್ದರು. ಹೆಗಲ ಮೇಲೆ ಆಡಿ ಬೆಳೆದ ಪುತ್ರನ ದೇಹವನ್ನು ತಂದೆ ಹಾಕಿಕೊಂಡು ಮನೆಯತ್ತ ಹೊರಡುವಂತಹ ಸನ್ನಿವೇಶ ಇದು. ಎದೆಹಾಲು ಉಣಿಸಿ ಎದೆ ಎತ್ತರಕ್ಕೆ ಬೆಳೆಸಿದ ಮಗ ಬೂದಿಯಾಗಿ ಬಂದದ್ದನ್ನ ಕಂಡು ಆ ತಾಯಿ ಜೀವ ಹೇಗೆ ಸಹಿಸಿಕೊಂಡಿತೋ ಏನೋ. ಕಾರ್ಖಾನೆಯ ಆಡಳಿತ ಮಂಡಳಿಯ ನಿರ್ಲಕ್ಷ್ಯ ಯುವಕನ ಬದುಕನ್ನೇ ಬಲಿ ಪಡೆದಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಬಳಸುವ ಟಿಸ್ಕೋ ಟೇಪ್ಗಳನ್ನು ತಯಾರಿಸುತ್ತಿದ್ದ ಕಾರ್ಖಾನೆ ಸಂಪೂರ್ಣ ಸುಟ್ಟು ಹೋಗಿದೆ. ಇದರೊಂದಿಗೆ ಹಲವರ ಕನಸುಗಳು ಹೊಗೆಯಾಗಿ ಹೋಗಿವೆ. ನಾಲ್ಕು ತಿಂಗಳ ಹಿಂದೆಯಷ್ಟೇ ಹೆಲ್ಪರ್ ಕೆಲಸಕ್ಕೆ ಸೇರಿದ ಯಲ್ಲಪ್ಪ ಹನ್ನೆರಡು ಸಾವಿರ ಸಂಬಳ ಪಡೆಯುತ್ತಿದ್ದ. ಎರಡು ತಿಂಗಳ ಸಂಬಳವನ್ನಷ್ಟೇ ಪಡೆದಿದ್ದ. ಅದಾಗಲೇ ಬದುಕು ಕಮರಿ ಹೋಗಿದೆ.
ವಯಸ್ಸಾದ ತಂದೆ ತಾಯಿ, ಮೂವರು ಸಹೋದರರ ಪಾಲಿಗೆ ಯಲ್ಲಪ್ಪ ಆಧಾರವಾಗಿದ್ದ. ಒಬ್ಬನೇ ಪುತ್ರ, ದುಡಿದು ಬದುಕಬೇಕು, ಸಹೋದರಿಯರಿಗೆ ಮದುವೆ ಮಾಡಿಕೊಡಬೇಕು ಎಂಬ ಹಂಬಲ ಅವರದ್ದಾಗಿತ್ತು. ಈತ ಕಾರ್ಖಾನೆಯ ಲಿಫ್ಟ್ನಲ್ಲಿರುವಾಗ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಹೊತ್ತಿಕೊಂಡು ಬೆಂಕಿ ದುರಂತ ತಂದೊಡ್ಡಿತು. ಯಲ್ಲಪ್ಪ ಸಜೀವ ದಹನವಾದ. ಯಲ್ಲಪ್ಪನ ಕುಟುಂಬದವರು ಮಾರ್ಕಂಡೇಯ ನದಿಯ ನೀರಿನಲ್ಲಿ ಮುಳುಗಡೆಯಾದ ಸಂತ್ರಸ್ತರು ಬೆಳಗಾವಿಯಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಕಲ್ಪಿಸಿದ ಪುನರ್ವಸತಿ ಪ್ರದೇಶದಲ್ಲಿ ವಾಸವಾಗಿದ್ದಾರೆ. ಅಂದು ನೀರು ಬದುಕು ಮುಳುಗಿಸಿತ್ತು, ಇಂದು ಬೆಂಕಿ ಬದುಕನ್ನೇ ನಾಶ ಮಾಡಿದೆ. ಈ ಅವಘಡದಲ್ಲಿ ಇನ್ನಷ್ಟು ಕಾರ್ಮಿಕರು ಮೈಕೈ ಸುಟ್ಟುಕೊಂಡಿದ್ದಾರೆ. ನಾನೂರು ಕಾರ್ಮಿಕರು ಕೆಲಸ ಮಾಡುತ್ತಿದ್ದ ಕಾರ್ಖಾನೆ ಸಂಪೂರ್ಣ ಸುಟ್ಟು ಭಸ್ಮವಾಗಿ ಹೋಗಿದೆ. ನಾನೂರು ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ.